ನಮ್ಮ ವಾರ್ಷಿಕ ಸೈಟ್ಗೆ ಏನಾಯಿತು? ಒಂದು ವೇಳೆ ಸಮಸ್ಯೆ ಇದ್ದರೂ ನೋವು ಎಂದು ಅರ್ಥ ಆಗಬಹುದು, ಬ್ಲೀಡಿಂಗ್ ಆಗಬಹುದು, ಗಟ್ಟಿ ಬರುವುದೆಂದು ಅರ್ಥವಾಗುತ್ತದೆ, ಚಲನೆ ಬೆಟ್ಟ ಹತ್ತಿರ ಅಥವಾ ಮತ್ತೊಂದು ಸಮಸ್ಯೆ ಇದ್ದರೂ ಬಗೆಹರಿಸುತ್ತೇವೆ. ಪೈಲ್ಸ್ ಅಂತ ಹೇಳುತ್ತೇವೆ. ಆದರೆ ಅದರಲ್ಲಿ ಸಾಮಾನ್ಯವಾಗಿ ಕಾಣಬಹುದಾದ ಒಂದು ಪೈಲ್ಸ್, ಫಿಶರ್, ಫಿಸ್ಟುಲಾ ಮತ್ತು ಹೀಗೆ ವಿಷಯಗಳು. ಇದು ಏನಾಗಿರುತ್ತೆ ಗೊತ್ತಾ? ನಾವು ಸ್ಪಷ್ಟವಾಗಿ ಅದು ನಾವು ಶಸ್ತ್ರಚಿಕಿತ್ಸೆ ತಪ್ಪಿಸಿ ಔಷಧಿ ಮೂಲಕ ಒಂದು ಜೀವನ ಶೈಲಿಯನ್ನು ಬದಲಾವಣೆಗಳ ಮೂಲಕ ಅದನ್ನು ಸರಿಪಡಿಸಬಹುದು. ಈ ವಿಡಿಯೋ ಈ ಮೂರಕ್ಕೆ ಸಂಪೂರ್ಣ ವಿವರವಾಗಿದೆ. ವ್ಯತ್ಯಾಸ ಮತ್ತು ಮನೆಮದ್ದು ಹೇಗೆ ಬಂದು ತಡೆಯುವುದು ಅದಕ್ಕೆ ನೋಡೋಣ. ನಾನು ಡಾಕ್ಟರ್ ಅಶೋಕ್, ಶಕ್ತಿ ಫರ್ಟಿಲಿಟಿ ಮತ್ತು ಶ್ರೀ ಚಕ್ರ ಆಸ್ಪತ್ರೆ. ಈ ವಿಡಿಯೋ ದಾಖಲೆ ನಿಮಗೆ ಇಷ್ಟವಾದರೆ ಖಂಡಿತ ನಮ್ಮದು ಪೈಲ್ಸ್ ಪ್ಲೇಲಿಸ್ಟ್ ಹೋಗಿ ಎಲ್ಲ ವಿಡಿಯೋ ಜೊತೆಗೆ ವಿವರವನ್ನು ನೋಡಿ ಪ್ರಯೋಜನ ಪಡೆಯಿರಿ. ಸಾಮಾನ್ಯವಾಗಿ ನಮ್ಮ ಸಾಕಷ್ಟು ದೂರುಗಳು ಬರುತ್ತವೆ. ಎಂತಹ ಸಮಸ್ಯೆ ಬಂದರೂ ಪರವಾಗಿಲ್ಲ, ಅವರಿಗೆ ಪೈಲ್ಸ್ ಅಂತ ಹೇಳುತ್ತೇವೆ. ಇದರಲ್ಲಿ ನಮಗೆ ತುಂಬಾ ಜನರಿಗೆ ಮಲಬದ್ಧತೆ ಕಾರಣವಾಗಿರಬಹುದು. ರಕ್ತಸ್ರಾವವು ಜನರಿಗೆ ಮಾತ್ರ ಬರುತ್ತದೆ. ಬಹುಶಃ ಜನರಿಗೆ ಗೆಡ್ಡೆ ವರುಂತಂಗ ಚಲನೆ ಆಳವಾಗಿ ಹೋಯಿತು, ಹೋಗೋಣ ಅಂತ ಹೇಳುತ್ತಾರೆ. ಏನಾದರೂ ಇದ್ದರೂ ನಾವು ಅದನ್ನು ಪೈಲ್ಸ್ ಅಂತ ಹೇಳುತ್ತೇವೆ. ನಾವು ಪೈಲ್ಸ್ ಹೇಳಿದಾಗಲೇ ನಾವು ಇತರ ಪರ್ಯಾಯ ಚಿಕಿತ್ಸೆಗಳು ಬಹಳಷ್ಟು ಮಾಡಬಹುದು. ಕಿವಿಯಲ್ಲಿ ಬೀಳುತ್ತಾ ಏನಾದರೂ ವಾಟ್ಸಾಪ್, ಫೇಸ್ಬುಕ್ ನಲ್ಲಿ ಬರುತ್ತಾ ಪ್ರಯತ್ನಿಸುತ್ತೇವೆ. ಅದು ಏನು ಕಾಯಿಲೆ ಅಂತ ಖಚಿತವಾಗಿ ಕಂಡುಹಿಡಿಯದೆ ಈ ವಿಡಿಯೋ, ಈ ದಾಖಲಾತಿಯಲ್ಲಿ ಖಂಡಿತವಾಗಿ ನಾವು ಎಲ್ಲದ ನಡುವಿನ ವ್ಯತ್ಯಾಸವನ್ನು ವಿವರವಾಗಿ ಚರ್ಚಿಸುತ್ತೇವೆ. ಕನಿಷ್ಠ ನಮ್ಮ ಪ್ರತಿಯೊಂದು ಆಲೋಚನೆಗಳಿಗೆ ಇಲ್ಲಿಗೆ ಬರೋಣ. ಸಮಸ್ಯೆ ಇದ್ದರೆ ಒಂದು ಡಾಕ್ಟರ್ನ್ನು ಸಲಹೆ ಪಡೆಯಬಹುದು ಅಂತ ಕಲ್ಪನೆಗೆ ಬರುವ ದೃಢೀಕರಣ ರೋಗನಿರ್ಣಯಕ್ಕಾಗಿ ವೈದ್ಯರಲ್ಲಿ ಒಬ್ಬರು ಅಣುಕಬಹುದು ಅಂತ ಹೇಳೋದು. ಒಂದು ಪರಿಸ್ಥಿತಿಗೆ ನಾವು ಬರುವುದೆಂದರೆ ಈ ವಿಷಯದಲ್ಲಿ ಮೊದಲು ನಾವು ತಿಳಿದುಕೊಳ್ಳಬೇಕು ಗುದದ ಅಂಗರಚನಾಶಾಸ್ತ್ರ ಹೇಗಿರುತ್ತದೆ ಅಂತ ಹೇಳೋದು. ಸಾಮಾನ್ಯವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಸ್ಟೂಲ್ ಗುದದ್ವಾರ ಬಂದು ತಲುಪುತ್ತದೆ. ಹಿಂದೆ ಗುದನಾಳವನ್ನು ಗುದನಾಳ ಎಂದು ಕರೆಯಲಾಗುತ್ತಿತ್ತು. ಪೋರ್ಷನ್ ನಲ್ಲಿ ಮೊದಲಿಗೆ ಸೇರಿ ಆ ಸ್ಥಳದಲ್ಲಿ ಮೊದಲನೆಯದಾಗಿ ಸೇರಿದ ತಕ್ಷಣ ಮಲಚಲನೆಗೆ ಬರಲು ಮತ್ತು ಹೋಗಲು ಬಯಸುವ ವ್ಯಕ್ತಿ ಬರುವುದೆಂದರೆ ಸ್ಥಳದಲ್ಲಿಯೇ ಉಂಟಾಗುತ್ತದೆ. ಚಲನೆ ಹೋಗಬೇಕಾದ ಅನಿಸಿಕೆ. ಚಲನೆ ಇದ್ದಾಗ ಗುದದ್ವಾರ ನಮ್ಮದು ಬಂದು ಸ್ವಲ್ಪ ಹಿಗ್ಗಿದೆ. ಕೋಷ್ಟಕದ ಸ್ನಾಯುಗಳನ್ನು ಒತ್ತಿದಾಗ ಚಲನೆ ಹೊರಗೆ ಬರುತ್ತದೆ. ಈ ಒಂದು ಪ್ರಕ್ರಿಯೆಯು ನಮಗೆ ಬಹಳ ಮುಖ್ಯವಾಗಿದೆ ತಿಳಿಯುವುದು. ಅನ್ನಸ್ ಮಾಸ್ಕ್ಯುಲರ್, ಇದರಲ್ಲಿ ನಮ್ಮ ಎರಡು ಸ್ನಾಯುಗಳು ಆ ಆಸನದ ಮೂಲಕ ಸ್ಟೂಲ್ ಕಳಚದೆ ಒತ್ತಿಕೊಳ್ಳಬಹುದಾದ ಸ್ನಾಯು ಟೈಟ್ ಆಗಿ ಚಲನೆ ಹಿಡಿದಿಟ್ಟುಕೊಳ್ಳಲು ಇರುತ್ತದೆ. ಇದು ಎಕ್ಸ್ಟರ್ನಲ್ ಮತ್ತು ಇಂಟರ್ನಲ್ ಸ್ಪ್ರಿಂಟರ್ಗಳಾಗಿವೆ. ಈ ಸ್ಥಳದಲ್ಲಿ ಸ್ನಾಯುಗಳು ಶ್ರೇಷ್ಠವಾಗಿ ವಿಶ್ರಾಂತಿ, ತುಂಬಾ ಸ್ಮೂತ್ ಚಲನೆ ಹೊರಗೆ ಬರುತ್ತದೆ. ಅದಕ್ಕಾಗಿ ಸ್ನಾಯುಗಳು ಬಂದಿವೆ. ತುಂಬಾ ಮೃದುವಾದ ಸ್ನಾಯುಗಳನ್ನು ಹೊಡೆಯಲಾಗುತ್ತದೆ. ಅದಕ್ಕಾಗಿಯೇ ಗುದ ಕುಶನ್ಗಳು, ಈ ಗುದ ಕುಶನ್ಗಳು ಬರುತ್ತವೆ ಎಂದು ಹೇಳೋಣ. ಆ ಚಲನೆ ಹೋಗುವಾಗ ಸ್ವಲ್ಪ ತಳರ್ದು ಮುಕ್ತ ಚಲನೆ ಹೋಗಲು ಉದವಿಯಾಗಿ ಈ ಅನಲ್ ಕುಶನ್ಗಳು ಶುದ್ಧಿಯನ್ನು ಮತ್ತು ಅನಲ್ ಗ್ರ್ಯಾಂಡ್ಗಳನ್ನು ನಿರ್ವಹಿಸುತ್ತವೆ. ಒಂದು ಮುಖ್ಯವಾದ ಅಂಗವಿದೆ ಅನಲ್ ಗ್ರ್ಯಾಂಡ್. ಏನು ಮಾಡುತ್ತೆ ಅಂತ ಆ ಆ ಸ್ಥಳದಿಂದ ನಾವು ಬಂದು ಸಿಕ್ರೇಷನ್ ರೂಪಿಸುತ್ತೇವೆ. ಆ ಸ್ಥಳವನ್ನು ತುಂಬಾ ಜಿಗುಟಾದ ಇದು ನಯಗೊಳಿಸುವಿಕೆ ಮುಕ್ತ ಚಲನೆಯಾಗಿದೆ. ಬರುವುದಕ್ಕಾಗಿ ಅನಲ್ ಗ್ಲ್ಯಾಂಡ್ಗಳು ರೂಪುಗೊಂಡಿವೆ. ಇದರಲ್ಲಿ ಏನಾದರೂ ಯಾವುದೇ ನ್ಯೂನತೆಗಳಿದ್ದರೆ ಈ ಸಮಸ್ಯೆಗಳು ನಮಗೆ ಬರುತ್ತವೆ. ಆರಂಭಿಸಲು ಇದರಲ್ಲಿ ನಮಗೆ ಈ ಶರೀರಶಾಸ್ತ್ರ ನಂಬರ್ 1 ಮುಖ್ಯವಾದದ್ದು. ಈ ಅನಲ್ ಕಷಂಗಳು ನಿರಂತರವಾಗಿ ಕಾನ್ಸ್ಟಿಪೇಷನ್ ಉಂಟಾಗುವಾಗ ತುಂಬಾ ಕಠಿಣವಾದ ಚಲನೆ ಹೊರಗೆ ತಳ್ಳಿದಾಗ ಆ ಅನಲ್ ಅದನ್ನು ಬಲಪಡಿಸಲು ಮೆತ್ತೆಗಳನ್ನು ಸೇರಿಸಿ ಇದು ಬಂದು ಹೋಗುವ ಕಡತ ಅಂದರೆ ಆ ರಕ್ತನಾಳಗಳು ಅನಲ್ ಕಷಂಗಳಲ್ಲಿ ಇರುತ್ತವೆ. ತಳದು ಕೆಳಗೆ ಬರುವುದೇ ಪೈಲ್ಸ್ ಅಥವಾ ಹೆಮೊರಾಯ್ಡ್ಸ್ ಅಂತ ಹೇಳೋದು. ಎರಡನೇ ಎಕ್ಸ್ಟರ್ನಲ್ ಮತ್ತು ಇಂಟರ್ನಲ್ ಸ್ಪಿಂಡಲ್ ಹೇಳಿದ್ದೇವೆ ಅಲ್ಲವೇ? ಬಂದಾಗ ಕೆಲವೊಮ್ಮೆ ತುಂಬಾ ವಿಶ್ರಾಂತವಾಗಿ ಕೊಡದೆ ಕಳಚುವುದು ಏರ್ಪಟ್ಟಿರಬಹುದು. ಆದ್ದರಿಂದ ಚಿನ್ನದ ಚೀಟಿ ಕಳಚಲು ಏರ್ಪಟ್ಟಾಗ ನೋವು ಉಂಟು ಮಾಡುತ್ತದೆ, ರಕ್ತಸ್ರಾವ ಪ್ರಾರಂಭವಾಗುತ್ತದೆ, ಅನಲ್ ಫಿಶರ್ ಕಣ್ಣೀರಿಗೆ ಬರುತ್ತದೆ, ಆಸನವಾಗಿ ಬಿರುಕು ಬೀರುತ್ತದೆ. ದಿನದಿಂದ ದಿನಕ್ಕೆ ಏನಾಗುತ್ತೆ ಈ ಕ್ಲಿಶ್ನಲ್ಲಿ ನೋವು ಇನ್ನೂ ಹೆಚ್ಚುವರಿ ಕಾರಣ ಬಾಹ್ಯ ಖರ್ಚು ಬಂದರು ಸಡಿಲಗೊಳಿಸದೆ ಹೆಚ್ಚುವರಿ ಬಿಗಿಯಾಗಿ. ಆದ್ದರಿಂದ ಈ ಸಮಸ್ಯೆ ಪ್ರತಿ ನಾಳೆ ಮೋಸವಾಗುತ್ತಲೇ ಹೋಗುತ್ತೆ. ಇದುವರೆಗೆ ಆನಲ್ ಫಿಸ್ಚರ್ ಅಂದ್ರೆ ಆನಸ್ ಪ್ರದೇಶದಲ್ಲಿ ಅಂತ ಹೇಳೋದು. ಮೂರನೇ ಗುದಗ್ರಂಥಿಯನ್ನು ಹೇಳಿದೆವು. ಇದು ಗುದಗ್ರಂಥಿಗೆ ಬರುತ್ತದೆ. ಏನಾದರೂ ಒಂದು ರೀತಿಯ ಇನ್ಫೆಕ್ಷನ್ ಆಗಿ ಪುಸ್ ಫಾರ್ಮ್ ಆಗಿ ಅದು ಕೊಂಚ ಕೊಂಚವಾಗಿ ವೃದ್ಧಿಯಾಗಿ ಆನಸ್ನಿಂದ ಹೊರಗೆ ಬಂದು ಒಂದು ಮೋಷನ್ ಹೋಗುವ ಸ್ಥಳದಲ್ಲಿ 1 ಅಥವಾ 2 cm ಸ್ವಲ್ಪ ಶಾಖ ಕುದಿಯುತ್ತದೆ. ಸ್ಫೋಟವು ಅದರಿಂದ ಮುರಿದು ಹೋಯಿತು. ಪುಸ್ ಬರುವ ಒಂದು ಪರಿಸ್ಥಿತಿ ಇದಕ್ಕೆ ಸಂಪರ್ಕವಿದೆ. ನೋಡಿದ್ರೆ ಹೊಲದಿಂದ ಅಂದರೆ ಆ ತೋಳ ಭಾಗದಿಂದ ನೇರವಾಗಿ ಆನಲ್ ಗ್ರ್ಯಾಂಡ್ಗೆ ತೆರಳುವ ಒಂದು ಸಂಪರ್ಕ ಇದೆ, ಮಾದರಿ ಇದೆ. ಇದುವರೆಗೆ ಫಿಸ್ಚರ್ ಬೌತ್ತರಂ ಅಂತ ಹೇಳೋದು. ಸೊ ನಾವು ಬನ್ನಿ ಅಂಗರಚನೆ ಶಾಸ್ತ್ರ ಇದಕ್ಕೆ ಕಾರಣಗಳೇನು ಎಂಬುದನ್ನು ನೋಡಿದ್ದೇವೆ. ಬಂದಾಗ ನಮಗೆ ಈ ಮೂರು ವಿಷಯಗಳು ಹೇಗೆ ರೂಪುಗೊಳ್ಳುತ್ತವೆ ಅಂತ ಹೇಳೋದು ಸೈನ್ಸ್ ಬಹಳ ಸ್ಪಷ್ಟವಾಗಿ ನೋಡಿದ್ದೇವೆ. ಮುಂದಿನದು ಆನ್ ಸೈಟ್ ಏನು ರೀತಿಯ ವ್ಯವಸ್ಥೆ ಅಂತ ಕಾಂಪ್ಲೆಕ್ಸ್ ಹೇಗೆ ಆರಂಭವಾಗುತ್ತೆ ನೋಡಿದ್ರೆ ಬಂದು ನೋಡಿ ಫಿಶರ್ ಒರುಕ್ಕ ಬಂದು 2 ತಿಂಗಳಾದರೂ ಹೋಗುವಾಗ ಚಿನ್ನಾಟಕ್ಕೆ ಮುಳ್ಳು ಚುಚ್ಚಿತು. ಏನಾದರೂ ಅಂದು ಏನಾದರೂ ಕಾರನ್ ತಿನ್ನುತ್ತಿವೆಯಾ ಹೇಳಿ ಇರುತ್ತೇವೆ. ಒಂದು 3 ದಿನಗಳು 15 ದಿನಗಳಲ್ಲಿ ಇದು ದಿನಗಳ ಪರಿಪೂರ್ಣವಾಗಿದೆ. 1 ತಿಂಗಳು ಕಳೆದಿದೆ, ನೋವು ಮತ್ತೆ ಬರುತ್ತದೆ 15 ದಿನಕ್ಕೆ ಒಮ್ಮೆ. ಇದನ್ನು 2 ತಿಂಗಳಿಗೆ ಹೋಗುತ್ತೆ. ಆ ಫ್ರೀಕ್ವೆನ್ಸಿ ದಿನದಿಂದ ದಿನಕ್ಕೆ ಏನು ಆಗುತ್ತೆ, ನಿಧಾನವಾಗಿ ಶಾರ್ಟನ್ ಆಗುತ್ತೆ. 15 ದಿನಕ್ಕೆ ಒಮ್ಮೆ ಬರುತ್ತೆ, 5 ದಿನಕ್ಕೆ ಒಮ್ಮೆ ಬರುತ್ತೆ. ಪ್ರತಿದಿನ ಬರಲು ಆರಂಭದ ಹಂತ ಇದೇ. ಇದು ಪೈಲ್ಸ್ ಜೊತೆ ಆರಂಭದ ಹಂತ ನೋಡಿದ್ರೆ ನಾರ್ಮಲ್ ಆಗಿ ಒಂದು ಬ್ಲೀಡಿಂಗ್ ಟು ಬ್ಲಡ್ ಬರುತ್ತೆ. ಇದು ಗಡ್ಡೆಯಂತಹ ಸಣ್ಣ ಗೆಡ್ಡೆಯಂತಿದೆ ಹೊರಗೆ ಬರುವ ಇದು ಆರಂಭದ ಹಂತವೇ. ದಿನದಿಂದ ದಿನಕ್ಕೆ ಕೊಂಚ ಕೊಂಚ ಬ್ಲೀಡಿಂಗ್ ಬಂದು ಹೆಚ್ಚು ಆಗುತ್ತೆ. ತೃತೀಯ ಫಿಸ್ಚರ್ ಜೊತೆ ಆರಂಭದ ಹಂತ ಹೇಗಿರುತ್ತೆ, ಒಂದು ದಿನ ಹೋಗುವ ಸ್ಥಳದಲ್ಲಿ ಒಂದು ನೋವು ಉಂಟಾಗಿರುವ ಒಂದು ಚಿನ್ನದಂತೆ ಒಂದು ಅಕ್ನೆ ಮಾದರಿಯ ಚಿನ್ನದ ಕೊಪ್ಪಳ ರೂಪುಗೊಂಡ ಗುಳ್ಳೆ ನಮ್ಮದು ಆಟೋಮ್ಯಾಟಿಕ ಮುರಿದು ಹೋಗಿದೆ ಮತ್ತು ಪಸ್ ಬಂದಾಗ ಕೂಡಲೇ ಸರಿಯಾಗುತ್ತೆ.
2 ತಿಂಗಳಿಗೆ ಚೆನ್ನಾಗಿರುತ್ತೆ. ಮರುಬಾರಿಗೆ ಅದೇ ರೀತಿಯ ಕೊಪ್ಪಳಗಳು ಬರುತ್ತವೆ, ಮತ್ತೆ ಸರಿಯಾಗುತ್ತವೆ. ಈ ಮೂರು ಕಾಯಿಲೆಗಳಿಗೆ ಉಂಟಾದ ಆರಂಭದ ಹಂತಗಳು. ಮುಂದಿನದು ಲಕ್ಷಣಗಳು. ನೋಡಿದ್ರೆ ಮುಖ್ಯವಾಗಿ ಫಿಸ್ಚರ್ ಇರೋಬ್ಬರಿಗೆ ಮೋಷನ್ ಹೋಗುವಾಗ ಭಯಂಕರವಾದ ಒಂದು ನೋವು. ಡಾಕ್ಟರ್ ಹೋಗಿ ಕುಳಿತುಕೊಂಡಾಗ ನನ್ನ ಅನಸ್ ಬಂದು ಶಾಂತವಾಗದ ಭಯಾನಕ ನೋವು. ಮೊದಲ ಚಲನೆ ಹೊರಬಂದಿದೆ, ಬರುವುದಕ್ಕೆ ಒಳಗೆ ಉಸುರು ಹೋಗುತ್ತಿದೆ, ಆ ಮಟ್ಟಕ್ಕೆ ನೋವು ಉರಿಯುತ್ತೆ. ಇದು ಮಾತ್ರವಲ್ಲ, ಬ್ಲೀಡಿಂಗ್ ಆಗುತ್ತಿದೆ. ಡಾಕ್ಟರ್ ಹೀಗೆ ಪರಿಸ್ಥಿತಿ ಇದ್ದರೆ ಅದು ಬಂದು ಫಿಸ್ಚರ್ ಅಂದ್ರೆ ಮುಂದಿನದು ಪೈಲ್ಸ್. ನೋಡಿದ್ರೆ ಕಟ್ಟಿಯಂತೆ ಒಳಗೆ ಮೂಲಾಗುತ್ತದೆ, ಆರಂಭವಾಗುತ್ತೆ ಪೈಲ್ಸ್ ಹೊರಗೆ ಮೂಲದಿಂದ ಕೊಂಚ ಕೊಂಚವಾಗಿ ಬೆಳೆಯುತ್ತೆ. ಮೋಷನ್ ಹೋಗುವಾಗ ಮೋಷನ್ ಕಾನ್ಸ್ಟಿಪೇಷನ್ ಉಂಟಾಗುತ್ತದೆ, ಮುಕ್ಕಿ ಮುಕ್ಕಿ ಪರಿಸ್ಥಿತಿ ಬರುತ್ತೆ. ಇದಕ್ಕೆ ಆ ಮೋಷನ್ ಬರಲು ಸಾಧ್ಯವಾಗಲ್ಲ, ಅಂದರೆ ಆ ಅನಲ್ ಕುಶನ್ಗಳು ಸೇರಿ ಕೆಳಗೆ ಇಳಿದು ಕಟ್ಟಿಯಂತೆ ಹೊರಗೆ ಬರುತ್ತವೆ. ಮೋಷನ್ ಹೋಗಿ ವಾಶ್ ನಂತರ ಕೈ ಇಟ್ಟುಕೊಂಡು ಒಳಗೆ ತಳ್ಳುವ ಏರ್ಪಡುವ ತುತ್ತಿಯ ಫಿಸ್ಟುಲಾ. ನೋಡಿದ್ರೆ ಮುಖ್ಯವಾಗಿ ಈಚೆ ಶೇಪ್ ಪೋರ್ಷನ್ ಬಂದು ಸರಿಯಲ್ಲ. ಒಂದು ಡಾಕ್ಟರ್ ನೋಡೋಣ, ಅವರು ಒಂದು ಮೆಡಿಸಿನ್ ಪಾರ್ಟ್ 4-5 ದಿನಗಳಲ್ಲಿ ಆಪುಸ್ ಬರುತ್ತದೆ, 3 ವಾರಗಳ ನಂತರ ಬರುತ್ತದೆ, ಈ ಔಷಧಿ ಸರಿಯಲ್ಲ ಅಂತ ಇನ್ನೊಬ್ಬ ಡಾಕ್ಟರ್ ನೋಡೋಣ, ಅವರು 2-3 ಮೆಡಿಸಿನ್ಗಳನ್ನು ಕೊಡುತ್ತಾರೆ. ಈ ಪ್ರಕ್ರಿಯೆ 3 ವಾರಗಳ ನಂತರ ಹೋಗುತ್ತೆ, 6 ತಿಂಗಳು 1 ವರ್ಷ ಹೋಗುವ ಏನಾದರೂ ಸರಿಯಾದ ಒಂದು ಪರಿಸ್ಥಿತಿಯಲ್ಲಿದೆ ಫಿಸ್ಟುಲಾ. ಅಂದರೆ ಈ ಲಕ್ಷಣಗಳು ಮೂರು ಕಾಯಿಲೆಗಳಿಗೆ ವಿಭಿನ್ನವಾಗಿವೆ. ಲಕ್ಷಣಗಳನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ನಂತರ ಚಿಕಿತ್ಸಾ ಆಯ್ಕೆಗಳು, ಯಾವ ಯಾವ ಕಾಯಿಲೆಗಳಿಗೆ ಮನೆಯಲ್ಲೇ ಚಿಕಿತ್ಸೆ ಹಾಗೆ ತೆಗೆದುಕೊಳ್ಳೋಣ. ನೀವು ನೋಡಿದರೆ ಮೈನಾ ಫಿಶರ್ ಮತ್ತು ಪೈಲ್ಸ್ಗೆ ಬಂದಾಗ ಆರಂಭಿಕ ಹಂತದಲ್ಲಿ ಮನೆ ಚಿಕಿತ್ಸೆ ಬಹಳಷ್ಟು ಇದೆ. ಅಂದರೆ ಆಹಾರಕ್ಕೆ ಬನ್ನಿ, ಫೈಬರ್ ಆಹಾರ ತೆಗೆದುಕೊಳ್ಳಿ, ತಪ್ಪಿಸಬಹುದು. ಒಸಡುಗಳಿಂದ ಮಲಬದ್ಧತೆ ಇಲ್ಲದೆ ನೋಡಿಕೊಳ್ಳಲು ಸಾಕಷ್ಟು ಜಲಸಂಚಯನ ಇರಬೇಕು. ಟ್ಯಾಬ್ಲೆಟ್ಗಳು ಪ್ರಾರಂಭಿಸಬೇಕು, ಆಯಿಂಟ್ಮೆಂಟ್ಗಳು ಟ್ಯಾಬ್ಲೆಟ್ಗಳು ಪ್ರಾರಂಭಿಸಬೇಕು, ಮಾಡಬೇಕು. ಇವೆಲ್ಲವೂ ತುಂಬಾ ತುಂಬಾ ಮುಖ್ಯವಾದ ವಿಷಯ. ಇದು ಫಿಸ್ಟುಲಾದ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್. ಮನೆಮದ್ದುಗಳು ಖಂಡಿತವಾಗಿಯೂ ಲಭ್ಯವಿವೆ. ಫಿಸ್ಟುಲಾ ಎಂಬುದೊಂದು ಇದೆ, ರೂಪ ಇದ್ದರೆ ಅದು ಖಂಡಿತವಾಗಿ ಚಿಕಿತ್ಸೆ ಮಾತ್ರ ತೆಗೆದುಕೊಳ್ಳಬಹುದು. ಇದು ಲೇಸರ್ ಚಿಕಿತ್ಸೆ ಇಲ್ಲ ಅಥವಾ ಒಂದು ಶಸ್ತ್ರಚಿಕಿತ್ಸೆ ಮೂಲತಃ ಫಿಸ್ಟುಲಾ ರೆಡಿ ಮಾಡಬೇಕು. ಚಿಕಿತ್ಸೆ ಆಯ್ಕೆಗಳು ಮುಂದಿನದಕ್ಕೆ ನಾವು ಯೋಚಿಸಬಹುದು. ಕ್ಲಿಯರ್ ಕಟ್ ನಮಗೆ ತಿಳಿಯಬೇಕು. ಅಪ್ಪನಾದರೆ ನಮ್ಮ ಚಿಕಿತ್ಸೆ ಆಯ್ಕೆಗಳು ಮುಂದಿನದಕ್ಕೆ ನಾವು ಯೋಚಿಸಬಹುದು. ಮುಂದಿನದು ಮುಖ್ಯವಾಗಿದೆ, ಡಾಕ್ಟರ್ ಕನ್ಸಲ್ಟೇಷನ್. ಮೈನಾ ಬಂತು. ನೀವು ನೋಡಿದರೆ ಡಾಕ್ಟರ್ ಕೇಬಿನ್ಗೆ ಹೋಗಿ ತನಿಖೆ, ಲಕ್ಷಣಗಳ ಸಂಕೀರ್ಣ ನೋಡಬೇಕು. ಅವರು ಬಳಿ ಡಿಸ್ಕಸ್ ಮಾಡಿ ಅವರು ಒಂದು ಪರೀಕ್ಷೆ ಮಾಡುತ್ತಾ ಇದ್ದಾಗ ಉದಾಹರಣೆಯಾಗಿ ಯಾವ ಡಾಕ್ಟರ್ ಇದ್ದರೂ ಈ ಪೈಲ್ಸ್ಗೆ ಚಿಕಿತ್ಸೆ ನೀಡಬಹುದು. ಡಾಕ್ಟರ್ಗಳು ಯಾರಾಗಿದ್ದರೂ ಯಾವ ರೀತಿಯ ಫಿಸ್ಚರ್ ಅಥವಾ ಫಿಸ್ಟುಲಾ ಅಲ್ಲ, ಹೆಮೊರಾಯ್ಡ್ಸ್ ಸ್ಪಷ್ಟವಾಗಿ ನೋಡಿ ಹೇಳುತ್ತಿದ್ದಾರೆ. ಈ ರೀತಿಯ ಒಂದು ಸೂರ್ನಿಲಯದಲ್ಲಿ ನಮ್ಮ ಡಾಕ್ಟರ್ ನೋಡುತ್ತಾರೆ, ಕನ್ಸಲ್ಟ್ ಮಾಡಿ ಚಿಕಿತ್ಸೆ ಆಯ್ಕೆಗಳು ಡಿಸ್ಕಸ್ ಮಾಡಿ ಖಚಿತಪಡಿಸಬೇಕು. ಹಾಗಾಗಿ ಇದರಲ್ಲಿ ಮುಂದಿನದು ಮೆಡಿಕಲ್ ಟ್ರೀಟ್ಮೆಂಟ್ ಇಂದಾದರೆ ಈ ಸಂದರ್ಭದಲ್ಲಿ ಪ್ರಾರಂಭಿಸೋಣ.
ಔಷಧಿಗಳು ಅದನ್ನು ಸರಿಪಡಿಸುವುದಿಲ್ಲ. ಶಸ್ತ್ರಚಿಕಿತ್ಸೆ ತೆಗೆದುಕೊಳ್ಳಬೇಕು ಎಂದು ಒಂದು ಪರಿಸ್ಥಿತಿ ಬರುವಾಗ ಧಾರಾಳವಾಗಿ ಶಸ್ತ್ರಚಿಕಿತ್ಸೆ ಬಗ್ಗೆ ಎಲ್ಲ ವಿವರಗಳನ್ನು ಕೇಳಬೇಕು. ಅವರು ಬಳಿ ನಾವು ಕೇಳಿ ತಿಳಿಯಬೇಕು. ನಾವು ಬಂದು ಒಂದು ಪೈಲ್ಸ್, ಫಿಸ್ಟುಲಾ ಮತ್ತು ಫಿಸ್ಚರ್ ಬಗ್ಗೆ ಚಿಕಿತ್ಸೆ ಆಯ್ಕೆಗಳು, ಆಗಟ್ಟು ಲಕ್ಷಣಗಳು, ಆಗಟ್ಟು ಎಲ್ಲವೂ ಸಂಪೂರ್ಣವಾಗಿ ನಮ್ಮ ಪ್ರತಿಯೊಂದು ವಿಡಿಯೋದಲ್ಲಿ ಯೂಟ್ಯೂಬ್ನಲ್ಲಿ ನಾವು ಚರ್ಚಿಸುತ್ತೇವೆ. ಇದು ಪ್ಲೇಪಟ್ಟಿಯ ಎಂದು ಖಚಿತಪಡಿಸಿಕೊಳ್ಳೋಣ. ಆ ಕಾಯಿಲೆ ಬಾ ಕಡ್ಡಾಯ ಚಿಕಿತ್ಸೆ ಆಯ್ಕೆಗಳನ್ನು ನೋಡಿ. ನಿಮಗೆ ಒಳ್ಳೆಯ ಉಪಾಯ ಕಿಳ. ಇದು ಮುಗಿದ ನಂತರ ನಮಗೆ ಮುಂದಿನ ವ್ಯತ್ಯಾಸವನ್ನು ನೋಡಬೇಕು. ಬಂದು ಶಸ್ತ್ರಚಿಕಿತ್ಸೆ ಆಯ್ಕೆಗಳು. ಈ ಮೂರು ಕಾಯಿಲೆಗಳಿಗೆ ಲೇಸರ್ ಹೇಗೆ ಭಯಪಡುವುದನ್ನು ನೋಡೋಣ. ಮುಖ್ಯವಾಗಿ ಲೇಸರ್ ಇದು ಅತ್ಯಾಧುನಿಕವಾಗಿದೆ. ಈಗ ಇರುವ ಚಿಕಿತ್ಸೆ ಆಯ್ಕೆಗಳು ಲೇಸರ್ಗಿಂತ ಹೆಚ್ಚು ಇಲ್ಲ, ಹೆಚ್ಚು ದೊಡ್ಡ ವಿಷಯವಿಲ್ಲ. ಒಂದು ಕಾಲದಲ್ಲಿ ಓಪನ್ ಶಸ್ತ್ರಚಿಕಿತ್ಸೆ ಅವರು ಅದನ್ನು ಮಾಡಿದರು, ಎಲೆಕ್ಟ್ರೋಕೋಗ್ಯುಲೇಷನ್ ಹೇಳಲಾಗುತ್ತದೆ. ಕರೆಂಟ್ ಮೂಲ್ಯವಾಗಿ ಈ ಚಿಕಿತ್ಸೆ ಎಲ್ಲವನ್ನೂ ಮಾಡೋದು ಆರಂಭವಾಗಿದ್ದು, ಈಗ ಲೇಸರ್ ಸಂಕೇತವಾಗಿ ಲೇಸರ್ ಮಾಡುವುದು ವಿಕಿರಣವು ಲೇಸರ್ ಚಿಕಿತ್ಸೆಯಾಗಿದೆ. ಕಿಯಕಗಳನ್ನು ಬಳಸಿಕೊಂಡು ಪ್ರತಿಯೊಂದು ಕಾಯಿಲೆಗೆ ತುಂಬಾ ಸುಲಭವಾಗಿ ಚಿಕಿತ್ಸೆ ಮಾಡಬಹುದು. ಹಾಗಾಗಿ ಈ ಲೇಸರ್ನಲ್ಲಿ ನೀವು ನೋಡಿದರೆ ಈ ಮೂರು ವ್ಯಾಧಿಗಳಿಗೆ 100% ಆದ ಒಂದು ಫಲಿತಾಂಶವನ್ನು ಕೊಡಬಲ್ಲದು. ವಿಷಯವಾಗಿ ಇದರಲ್ಲಿ ತುಂಬಾ ಮುಖ್ಯವಾದುದು ಈ ಲೇಸರ್ಗಾಗಿಯೇ ಮಾಡುವಾಗ ಶುದ್ಧವಾಗಿ ಬ್ಲೀಡಿಂಗ್ ಖಂಡಿತವಾಗಿಯೂ ಇರಲ್ಲ, ಒಂದು ಗಾಯಗಳು ದೊಡ್ಡದಾಗಿಲ್ಲ ಇರಲ್ಲ, ತುಂಬಾ ಕಡಿಮೆ ಹಸ್ತಕ್ಷೇಪವಿರುವ ವಿಧಾನವಿದೆ. ಅಂದರೆ ಪುನಶ್ಚೇತನ ಬಂದು ಅಷ್ಟು ವೇಗವಾಗಿ ಇರಲಿದೆ. ನಿಮ್ಮ ಕೆಲಸಕ್ಕೆ ಬಹಳ ದಿನ ಊರದಿಂದ ಹೊರಗೆ ಹೋಗಬೇಕಾದ ಪರಿಸ್ಥಿತಿ ಇಲ್ಲ. ಹಿಂದಿರುಗಿ ಕೆಲಸಕ್ಕೆ ಮಾಡಿ, ತೂಕ ಎತ್ತಿ, ಗಾಯದ ಆರೈಕೆ ಒಂದನ್ನು ಕೊಡಬೇಕು, ಅದು ಬೇಕಾಗಿಲ್ಲ. ನಮ್ಮ ಇತರ ವಿಡಿಯೋಗಳಲ್ಲಿ ನೋಡಿದಂತೆ ಒಂದು ಪೈಲ್ಸ್ ಚಿಕಿತ್ಸೆಯ ನಂತರ ಗಾಯಗಳನ್ನು ತುಂಬಾ ಪರಾಮರ್ಶಿಸಲು ಬೇಕಾಗುತ್ತದೆ. ಹಾಗಾಗಿ ಲೇಸರ್ನಲ್ಲಿ ಆ ಒಂದು ಪರಿಸ್ಥಿತಿ ಇಲ್ಲ. ಅದೇ ಸಮಯದಲ್ಲಿ ನಮ್ಮದು ಮರುಕಳಿಸುವ ದರ ಲೇಸರ್ ಮಾಡಿದಾಗ ಪೈಲ್ಸ್ ಮತ್ತು ಫಿಷರ್ 100% ಗುಣಮುಖವಾಗುತ್ತವೆ. ಫಿಸ್ಟುಲಾ ವಿಫಲ ಸಾಧ್ಯತೆ, ಲೇಸರ್ ವಿಫಲ ಪ್ರಮಾಣಗಳು. ಎಲ್ಲಾ ರೀತಿಯ ಚಿಕಿತ್ಸೆಗಳಲ್ಲಿ ಇದ್ದಂತೆ ಲೇಸರ್ನಲ್ಲಿ ಕೆಲವು ರೀತಿಯ ವಿಫಲ ಪ್ರಮಾಣಗಳು ಖಂಡಿತವಾಗಿರುತ್ತವೆ, ನಮ್ಮ ವೈದ್ಯರ ಮೇಲೆ ಅವಲಂಬಿತವಾಗಿದೆ. ಫಿಸ್ಚರ್, ಫಿಸ್ಟುಲಾ, ಪೈಲ್ಸ್ ಲಕ್ಷಣಗಳು, ಚಿಕಿತ್ಸೆ ಆಯ್ಕೆಗಳು ನೋಡಿ. ಈ ವಿಡಿಯೋದಲ್ಲಿ ಫಿಸ್ಚರ್, ಫಿಸ್ಟುಲಾ ಮತ್ತು ಪೈಲ್ಸ್ ಈ ಮೂರು ವಿಷಯಗಳ ಬಗ್ಗೆ ತುಂಬಾ ವಿವರವಾಗಿ ಎಲ್ಲಾ ಲಕ್ಷಣಗಳು, ಚಿಕಿತ್ಸೆ ಆಯ್ಕೆಗಳು, ಹೇಗೆ ಪ್ರಾರಂಭಿಸುವುದು, ಅದು ಬರಲು ಅಂಗರಚನಾಶಾಸ್ತ್ರವು ಒಂದು ಕಾರಣ, ಡಾಕ್ಟರ್ ನೋಡಿಕೊಳ್ಳಬೇಕು, ಯಾವ ಚಿಕಿತ್ಸೆ, ಆ ಪ್ಯಾರಾಗ್ರಾಫ್ ಎಲ್ಲ ವಿವರಗಳು ಸ್ಪಷ್ಟವಾಗಿ ಶೇರ್ ಮಾಡಿ ಇರಬಹುದು ಎಂದು ನಂಬುತ್ತೇನೆ. ಈ ವಿಡಿಯೋ ಬಹಳಷ್ಟು ಪ್ರಯೋಜನಕಾರಿ ರೋಗಿಗಳಿಗೆ ಹಂಚಿಕೊಳ್ಳಿ. ಆರೋಗ್ಯಕರ ಜೀವನವನ್ನು ನಡೆಸಿ. ಧನ್ಯವಾದಗಳು. ನಮಸ್ಕಾರ. ಸಂಗೀತ, ಮಧುರ ಸಂಗೀತ, ಮಧುರ ಮಧುರ.